ಓಕೆ, TA Rally ಹೋಗಕ್ಕೆ ನಾವೆಲ್ಲ ರೆಡಿ ಆದ್ವಿ. ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡ್ವಿ. ರಾತ್ರಿ 10:17ಕ್ಕೆ ನಮ್ಗೆ ಟ್ರೈನ್ ಐತಿ, ಬೆಳಗಾವಿ ಹೋಗ್ಬೇಕು. ಎಲ್ಲ ರೆಡಿ ಆದ್ವಿ. ಈಗ ಶೂಸನ್ನು ತೊಗೊಳೋದು ಬಾಕಿ ಅದ. ನಮ್ಮದು ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡ್ವಿ, ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡ್ವಿ, ಊಟನೂ ಇಲ್ಲೇ ಆಗ್ಯದ. ಈಗ ಇಲ್ಲಿಂದ 10:17ಕ್ಕೆ ನಾವು ಟ್ರೈನ್ ಹತ್ತಿದ್ವಿ ಅಂತಂದ್ರೆ ಅದು ರಾತ್ರಿ ಹೋಗುತ್ತೆ. ರಾತ್ರಿ ಒಂದು 12:30ಗೆ ಹೋಗುತ್ತಾ. ಅಲ್ಲಿಂದ ಹೋಗಿ ಅವತ್ತು ರೈಲ್ವೆ ಸ್ಟೇಷನ್ ಮಲ್ಕೊಂಡು ಬೆಳಿಗ್ಗೆ ಎದ್ದು ಒಂದು 5-6 ಗಂಟೆಗೆ ಹೋಗಿ ಪಾಳೆ ಹಚ್ತೀವಿ. ರೆಡಿ ಆದ್ವಿ, ಈಗ ಹೋಗ್ಬೇಕಷ್ಟೆ. ಶೂಸು ಯಾವನ್ ತೊಗೊಳ್ಬೇಕಂತಂದ್ರೆ ಇಲ್ಲಿಂದ ಚಪ್ಪಲ್ ಹಾಕೊಂಡು ಹೋಗ್ತೀವಿ. ಚಪ್ಪಲ್ ಹಾಕೊಂಡು ಹೋಗಿ ಇಲ್ಲಿಂದ ಈಗ 2 ಶೂಸ್ ಅದಾವು. ಇವು ನಮ್ಮ ಓಲ್ಡ್ ಶೂಸ್, ಇವು ಹಳೆವು. ಈಗೆಲ್ಲ ಕಟ್ಟಾಗ್ಬಿಟ್ಟಿದಾವೆ ಇವೆಲ್ಲ. ಇವನ್ನ ಈಗ ಇವನ್ನ ಹಾಕೊಂಡು ಹೊಡ್ಯಕ್ಕಾಗಲ್ಲ, ಯಾಕಂದ್ರೆ ಪಾಪ ಕಟ್ಟಾಗ್ಬಿಟ್ಟಿದಾವೆಲ್ಲ. ಭಾಳ ನೆನಪಿರುವಂಥ ಶೂಸ್ಗಳು ಇವು. ಈ ಶೂಸ್ ಒಟ್ಟ ಮರಿಬಾರ್ದು, ಯಾಕಂದ್ರೆ ಭಾಳ ರನ್ನಿಂಗು ಅಥವಾ ರೇಸ್ ಹೊಡೆದಿದ್ದು ಇವ್ರ ಮೇಲೆ. ಸದ್ಯಕ್ಕೆ ಒಂದು ನೆನಪಿಗೋಸ್ಕರ ಅಂತ ತೆಗೆದಿಟ್ಟೇನೆ. ಯಾಕಂದ್ರೆ ಶೂಸ್ ಕಟ್ಟಾಗಿದಾವ ಅಂತೇಳಿ ನಾನು ಅಲ್ಲಿ ಇಲ್ಲಿ ಹೋಗೋದಪ್ಪ ಅಂತಂದ್ರೆ ನಾನು ಇವು ನನಗೆ ಎಷ್ಟು ಹೆಲ್ಪ್ ಮಾಡಿದವು, ನಾನು ಇವಕ್ಕೇನು ಮರ್ಯಾದೆ ಕೊಟ್ಟಂಕತಿ. ನಂಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡೋ ಶೂಸ್ ಇವು. ಈ ಕಟ್ಟಾಗಿದಾವ, ಇನ್ನೆಲ್ಲ ಮತ್ತೆ ಕಟ್ಟಾದವು ನನ್ನ ನೆನಪಿಗೋಸ್ಕರ ಇರಲಿ ಅಂತ ಅವ್ನು ಇಟ್ಕೊಂಡಿದ್ದೀನಿ. ಇವಾಗ ಇವನ್ ತೊಗೊಂಡು ಬಂದಿದ್ದು, ಇವು ಸೇಮ್ ಕಲಂಜಿ, ಅದು ಬ್ರದರ್, ಇವು ಎರಡು ಬ್ರದರ್ಸ್ ಇದ್ದಂಗೆ ಇವು ಒಂದೇ ಕಂಪ್ನಿವು. ಸರಿ, ತೊಗೊಂಡು ಪ್ಯಾಕ್ ಮಾಡ್ಕೊಂತಡಿ. ಇಲ್ಲೇ ಅಲ್ಲೇ ಇಟ್ಟೇನೆ ಇದನ್ನು, ಇನ್ನು ಸರಿಬೇಕಿತ್ತು. ಇದ್ರೊಳಗೆ ಕವರ್ ಒಳಗೆ ಹಾಕೊಂಡು ಹೋಗ್ಬಿಡ್ತೀನಿ. ಕವರ್ ಒಳಗೆ ಹಾಕೊಂಡು ಬ್ಯಾನ್ ಇಟ್ಕೋತೀನಿ. ಈಗ ನಾವೇನಾರ ಶೂಸ್ ಹಾಕೊಂಡಿವಿ ಅಂತಂದ್ರೆ ಅದು ಕಾಲೆಲ್ಲ ನೋವು ಆಗ್ತಾವ, ಮತ್ತೊಂಥರ ಸ್ಮೆಲ್ ಬಂದಂಗೆ ಆಗ್ತಾವ. ಇದ್ರೊಳಗೆ ಹಾಕೊಂಡು ಪ್ಯಾಕ್ ಮಾಡ್ಕೊಂಡು ಹೋಗೋದು. ಓಕೆ, ಎಲ್ಲ ರೆಡಿ ಆದ್ವಿ. ಇವಾಗ ನಾವು ಹೋಗ್ತಾ ಇರೋದು ಯಾರಂದ್ರೆ ನಾನು ಮತ್ತು ಸಿದ್ಧ. ಇಲ್ಲ ನೋಡ್ರಿ ನಮ್ಮ ಸಿದ್ಧ, ಅವನಾವ್ದು ಡೇಂಜರ್ ರನ್ನರ್ ಅದಾನ್ರಿ. ಇವ್ನು ನೋಡಕ್ಕೆ ಹೆಂಗೆ ಕಾಣ್ತಾನ, ಭಾರಿ ಡೇಂಜರ್ ಓಡ್ತಾನ. ಈಗ ಪಾಪ ಪ್ರಾಕ್ಟಿ ಅವಂಗೂ ಕೆಲಸ ಆದಿದೆ ಅಂತ ಹೇಳಿ ಬಿಟ್ಟಿದಾನ. ನೋಡ್ಬೇಕು ನೀವು ಕೆಲಸ ಅದು ಅವ್ ಮೊದಲೆಲ್ಲ ನಮ್ಮ ಕೂಡ ಭಯಂಕರ ಓಡಿದಾನ. ಓಕೆ, ಇವಾಗ ನಾವು ಹೋಗ್ತೀವಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗತ್ತೆ ಗೊತ್ತಿಲ್ಲ, ಮೊಬೈಲ್ ಅಲಾವಿಲ್ಲ ಅಂತ. ಸಾಧ್ಯ ಆದ್ರೆ ವಿಡಿಯೋ ಮಾಡ್ತೇನೆ, ಇಲ್ಲ ಅಂತಂದರೆ ಬಂದಿಂದ ರಿವ್ಯೂ ಮಾಡ್ತೇನೆ. ನಾನು ರನ್ನಿಂಗ್ ಹೊಡಿತೇನೆ, ನನ್ನ ಮೇಲೆ ನಂಬಿಕೆ ಇಲ್ಲ. ನಾನು ರನ್ನಿಂಗ್ ಹೊಡಿತೇನೆ, ನನ್ನ ಮೇಲೆ ನಂಬಿಕೆ ಇಲ್ಲ.
ಅಂದ್ರೆ ಈಗ ನಾನು ಹೋಗೋ ಪೊಸಿಷನ್ ಒಳಗೆ ಇಲ್ಲ, ಈಗ ಫುಲ್ ನಿದ್ದೆ ಬಂದದ. ಅದ್ರಾಗ ಮಧ್ಯಾಹ್ನ ನಿದ್ದೆ ಮಾಡಿಲ್ಲ ನೋಡ್ರಿ. ಇದಾಗ ಅದೆಲ್ಲ ವಿಡಿಯೋ ಮಾಡ್ಕೊಂಡ ಶಾರ್ಟ್ಸ ಮರ್ತು ಹೋಗ್ತಿದ್ದೆ. ಶಾರ್ಟ್ಸ್ ಇತ್ತು ಹೋಗ್ಬೇಕು, ಬ್ಯಾನ್ ಇಟ್ಕೊಂಡ್ಬಿಡ್ತೇನೆ ನಾನು. ಪ್ರತಿ ಸಲ ಹೋದಾಗೂ ಬ್ಯಾಗ್ನಾಗ ಇಟ್ಕೋತೇನೆ, ಇವಾಗಲೂ ಬ್ಯಾಗ್ನಾಗ ಇಟ್ಕೊಳ್ತೆ. ಸರಿ, ರೆಡಿ ಐತ್ರಿ, ಬಾಯ್ ಬಾಯ್, ಹೋಗ್ತೀನಿ ನಾನು.
ಯಾವಾಗ ಹಾಕ್ಯಾನ್ರಿ? ಯಾವಾಗ ಹಾಕ್ಯಾನ? ಮತ್ ನಾಳೆ ತೆಗದ್ರೆ ಇದಾಗುದಿಲ್ಲ. ಇಲ್ಲ, ನಾಳೆ ತೆಗದ್ರೆ ಇದಾಗುದಿಲ್ಲ. ಹಾಕಾಕ ಹಾಕಾಕ ಬರ್ತಿದ್. ನಾಳೆ ತೆಗದ್ರೆ, ನಾಳೆ ತೆಗೆದ್ರು ಏನಾಗುದಿಲ್ಲ, ಕೆಡುದಿಲ್ಲ, ತಿನ್ನಕ್ ಆಗ್ತೈತಿ.
ದೇವ್ರದ್ದು ಜಸ್ಟ್ ಧಾರವಾಡ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಇನ್ನು 10:17ಕ್ಕೆ ಟ್ರೈನ್ ಬರುತ್ತಾ, 10:30 ಆಗ್ಬೋದು. ನೆಕ್ಸ್ಟ್ ಇಲ್ಲಿಂದ ಹೋಗ್ಬೇಕು. ಇನ್ನು ಟಿಕೆಟ್ ತೆಗೆಸ್ಕೊಂಡು 60 ರೂಪಾಯಿ ಟಿಕೆಟ್ ಅದ, ಟಿಕೆಟ್ ತೆಗ್ಸ್ಕೊಂಡು ಹೋಗ್ಬೇಕು. ತೆಗ್ಸ್ಕೊಂಡು ಬಾ ಟಿಕೆಟ್. ಹಾಂ, ತೆಗ್ಸ್ಕೊಂಡು ಚೆಕಿಂಗ್ ಅವ್ರು ಒಂದ್ಸಲ ಹಿಂಗೆ ಹತ್ತಿದ್ದೆ, ಚೆಕಿಂಗ್ ಹಿಡ್ದು 650 ರೂಪಾಯಿ ಫೈನ್ ಕಟ್ಟಿದ್ದೀನಿ ಬೆಂಗಳೂರೊಳಗೆ. ಪ್ಲಾಟ್ಫಾರ್ಮ್ ಒಳಗೆ ಹೋಗಿದ್ದಕ್ಕನ ಕಟ್ಟಿದ್ದೀನಿ. ಒಂದ್ಸಲ ಟಿಕೆಟ್ ಇಲ್ಲ ಅಂದ್ರೆ ತೆಗಿಸ್ಕೊಳಕೇನು ಲೇಟ್ ಆಗ್ಬಿಟ್ಟಿತ್ತು, ನಂಗೆ ಹೋಗ್ಬಿಟ್ಟಿದ್ದೆ. ತೆಗಿಸ್ಕೊಳಕೇನು ಲೇಟ್ ಆಗ್ಬಿಟ್ಟಿತ್ತು, ನಂಗೆ ಹೋಗ್ಬಿಟ್ಟಿದ್ದೆ. ಹೋಗ್ಬಿಟ್ಟು ಪ್ರತಿ ಸಲ ಹತ್ತಂಗಿಲ್ಲ ಅಂತೇಳಿ ನಾನು ಯಾವಾಗ ಟಿಕೆಟ್ ತೆಗ್ಸಿಲ್ಲ ನೋಡು, ಆವಾಗ TC ಹತ್ಬಿಟ್ಟಿದ್ದೆ. ಸೊ ಅದಕ್ಕೆ ಈಗ ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್ ಬಂತು. ನಾನು ಸಿದ್ಧ ಈಗ ತೆಗೆಸ್ಕೊಂಡಿವಿ ಟಿಕೆಟ್. ಈಗ ಮೂರನೇ ಪ್ಲಾಟ್ಫಾರ್ಮ್ ಬಂದು ನಿಲ್ಲತ್ತ, ಅಲ್ಲಿಂದ ಹೋಗ್ಬೇಕು. ಫುಲ್ ನಿದ್ದೆ ಬಂದದ. ನಾವಂತೂ ಸ್ಲೀಪರ್ ಕೋಚ್ ಒಳಗೆ ಹೋಗಿ ಮಲ್ಕೊಂಡ್ಬಿಡ್ತೀವಿ, ಮತ್ತೇನು ಮಾಡೋದು. ಈಗ ಜನರಲ್ ಅಂತೂ ಫುಲ್ ರಶ್ ಇರುತ್ತಾ ಜನ ಅವ್ರು. ಇವಾಗ ನಾವು ಎಲ್ರಿ ಸರ್ ಆರ್ಮಿ ಸೆಲೆಕ್ಷನ್ಗೆ ಹೊಂಟಿದೀವಿ ಅಂತ ಹೇಳಿದ್ರೆ ಏನು ಅನ್ನಂಗಿಲ್ಲ, ಆಯ್ತು ತೋರಿ ಹೋಗ್ರಿ ಅಂತ ಹೇಳ್ಬಿಡ್ತಾರೆ. ಅವ್ರೇನು ಚೆಕ್ ಮಾಡಲ್ಲ, ಚೆಕ್ ಮಾಡಿದ್ರು ಆ ಥರ ಹೇಳಿದ್ವಿ. ಅಕಸ್ಮಾತ್ ನಮ್ಗೆ ಸೀಟ್ ಇಲ್ಲ ಮತ್ತೆ ಇನ್ನೇನು ಮಾಡೋದು, ನಾವು ಇಲ್ಲಿ ಜನರೊಳಗೆ ಹೋದಿವಿ, ಆಮೇಲೆ ಆ ಕಡೆ ಅಲ್ಲಿ ಫುಲ್ ರಶ್ ಬಂತ ಏನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ಹೋಗೋಣ, ಅಲ್ಲಿ ಹೋಗಿಂದ ನೆಕ್ಸ್ಟ್ ನಿಮ್ಗೆ ಅಲ್ಲಿ ಆರ್ಮಿಯಲ್ಲಿ ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ಮೊಬೈಲ್ ಅಲ ಬರಲ್ಲ, ಯಾಕಂದ್ರೆ ಭಾಳ ಸ್ಟ್ರಿಕ್ಟ್ ಇರುತ್ತೆ. 1 2 3 ಆ ಕಡೆ ಇಲ್ಲ, ಈ ಕಡೆನ ಬಾ, ಈ ಕಡೆ ತಿರುಗು. ಜಸ್ಟ್ ನಮ್ಮ ಟ್ರೈನ್ ಬಂತೀಗ.
ನೋಡ್ರಿ, ಇಲ್ಲಿ ನಾವು ಜನರಲ್ ಡಬ್ಬಿಗೆ ಹೋಗಲಿಲ್ಲ, ಫುಲ್ ಸ್ಲೀಪರ್ ಕೋಚಿಗೆ ಬಂದು ಮಕ್ಕೊಂಬಿಟ್ಟಿವಿ. TC ಅದು ಬಂದು ಕೇಳಿ, ಯಾಕಂದ್ರೆ ನಮಗೂ ಅಲ್ಲಿ ಜನರಲ್ ಇರೋಕ್ಕಾಗಲ್ಲ ಅಂತೇಳಿ. ಜನರಲ್ ಫುಲ್ ರಶ್ ಇತ್ತು, ಸ್ಲೀಪರ್ ಒಳಗೆ ಬಂದು ಮಕ್ಕೊಂಬಿಟ್ಟಿವಿ. ನೋಡ್ರಿ, ನಾನು ಸಿದ್ಧ ಮತ್ತು ಅಲ್ಲಿ ಮಲ್ಕೊಂಡಿದ್ವಿ. TC ಬರ್ದ ಅಂತ ಮತ್ತೆ ಈ ಕಡೆ ಮೂರು ಮಂದಿ ಯಾರು ಬಂದೇವಿ. ವಾಪಸ್ ಅವ್ನು ಹೋದ್ಮೇಲೆ ಮತ್ತೆ ಅಲ್ಲೇ ಮಲ್ಕೋಬೇಕು. ಸದ್ಯಕ್ಕೆ ಇಲ್ಲಿ ಬಂದಿರ್ತೇವೆ, ವೇಟ್ ಮಾಡಕತ್ತೇವೆ TC ಬಂದಿದ್ದಾನೆ ಏನೆಲ್ಲ ಅಂತೇಳಿ. ಬಂದು ಬರಾಕತ್ತಿಲ್ಲ, ನಾವು ಇಲ್ಲೇ ನಿಂತ್ಬಿಟ್ಟೆ TC.
ಎಷ್ಟನೇ ಡಬ್ಬಿಗಿದ್ದು? ಎಷ್ಟನೇ ಡಬ್ಬಿ? ಟೈಮ್ ಅಲ್ಲ, ಎಷ್ಟನೇ ಡಬ್ಬಿ ಆಗಿದ್ದೆ?
ಅಲ್ಲಿ ಎಷ್ಟನೇ ಡಬ್ಬೆಗೆ ಇಲ್ಲಿಂದ ಒಂದು ಮೂರನೇ ಡಬ್ಬೆ ಅಲ್ಲಿ ಬಂದು ಅವನು ನಮ್ಗೆ ಹಿಡಿದಿರ್ಕಿಲ್ಲ ನಾವು.
ಬರಂಗಿಲ್ಲ.
ಓಕೆ, ಜಸ್ಟ್ ಈಗ 12:40 ಆಯ್ತು. ಈಗ ಬೆಳಗಾವಿ ಬಂದು ತಲುಪಿದ್ವಿ. ಜನರಲ್ ಡಬ್ಬಿಂದ, ಸಾರಿ, ಸ್ಲೀಪರ್ ಡಬ್ಬಿಂದ ಜನರಲ್ ಡಬ್ಬಿಗೆ ಶಿಫ್ಟ್ ಆಗಿ ಇವಾಗ ಇಲ್ಲೇ ಹೋಗಿ ರೂಮ್ ಏನು ಖಾಲಿ ಇರ್ತಾವಲ್ಲ ಬಾಯ್ಸ್ ಸೆಕ್ಷನ್ ಒಳಗೆ, ಅಲ್ಲಿ ಹೋಗಿ ಮಲ್ಕೋಬೇಕು ಈಗ ಸದ್ಯಕ್ಕೆ. ಬರುವಾಗ ಇಬ್ಬರು ಬಂದಿದ್ವಿ, ಆಮೇಲೆ 3 ಜನ ಆದ್ವಿ, ಈಗ 5 ಜನ ಆಗಿದ್ದೀವಿ ಟೋಟಲ್. ಈಗ ಎಲ್ಲಿ ಇಲ್ಲೇ ಹೋಗಿ ಮಲ್ಕೊಂಡು ಸುಮ್ಮನೆ ಬೆಳಗ್ಗೆ ಎದ್ದು ಹೋಗ್ಬಿಡೋದು. ಅಲ್ಲಿ ಇಲ್ಲಿ ಎಲ್ಲಿ ಮಲ್ಕೊಳಕ್ ಜಾಗ ಇರಂಗಿಲ್ಲ. ಆಮೇಲೆ ಅದು ಆಟೋಕ್ಕೆ ಹೋಗಿ, ಅಷ್ಟೇನು ಕ್ರೌಡ್ ಇಲ್ಲ ಈ ಸಾರಿ. ಏನು ಲಾಸ್ಟ್ ಟೈಮ್ ಏನು ಬಂದಾಗ ಸಿಕ್ಕಾಪಟ್ಟೆ ಜನ ಇದ್ರು, ಇವಾಗ ಅಷ್ಟೇನು ಜಾಸ್ತಿ ಜನ ಇಲ್ಲ, ಕಡಿಮೆ ಜನ ಇದ್ದಾರೆ. ಲಾಸ್ಟ್ ಟೈಮ್ ನಾವು ಹತ್ತಬೇಕಾದ್ರೆ ಟ್ರೈನ್ ಎಲ್ಲ ಫುಲ್ ತುಂಬಿಟ್ಟಿತ್ತು. ಈಗ ನಾವೇನೋ ಒಂದು ಭಾಳ ಕಡಿಮೆ ಜನ ಈಗ ರೀ.
ಅವನು
TC ಇಲ್ಲೇ ಅದಾರ ಅಂತ ನೋಡ್ಬಿಡ್ರಿ. ಹಾಂ, ಅಲ್ಲೇ ಹೋದ್ರು ನೋಡಿದ್ರಿ.
ಸರ್, ಹಾಯ್ ಮಾಡ್ರಿ.
ಅವಾಗ ಅವ್ರು ಬಂದಿದ್ದಾಗೆ ನೋಡಿದ್ವಿ ನಾವು, ಈಗ ನೋಡತ್ತಾರ ನೋಡ್ರಿ ಅವ್ರು. ಈಗ ನೋಡ್ರಿ, ಇಲ್ಲಿ ನಾಳೆ ನಮ್ಮ ಟೇರಲ್ಲಿಗೆ ಬಂದಿರೋ ಹುಡುಗರು ಹೆಂಗ್ ಮಲ್ಕೊಂಡಿದ್ದಾರೆ, ಫುಲ್ ನಿದ್ದೆ ಮಾಡ್ತಾರೆ. ಈ ಕಡೆ ಆ ಕಡೆ ಆ ಕಡೆ ಫುಲ್ ಮಲ್ಕೊಂಡಿದ್ದಾರೆ ಪಾಪ. ಆ್ಯಕ್ಚುಲಿ ಅಲ್ಲಿ ಒಳಗೆ ಅವ್ರಿಗೆ ರೂಮ್ ಒಳಗೆ ಬಿಟ್ಟಿಲ್ಲ ಅಂತ ಕಾಣಿಸುತ್ತೆ. ರೂಮ್ ಒಳಗೆ ಬಿಟ್ಟಿದ್ರೆ ಅಲ್ಲೇ ಮಲ್ಕೊಳ್ತಿದ್ರೇನೋ ಅಥವಾ ಅವರೇ ಇಲ್ಲಿ ಬಂದ್ಕೊಂಡಿದ್ರೆ ಗೊತ್ತಿಲ್ಲ. ನಾವೊಂದ್ಸಲ ಒಳಗೆ ಹೋಗ್ತೀವಿ, ಇಲ್ಲಿ ನೋಡ್ತೀವಿ. ಅಲ್ಲಿದ್ರೆ ಅಲ್ಲಿ ಮಲ್ಕೊಳ್ತೀವಿ, ಇಲ್ಲಾಂದ್ರೆ ಇಲ್ಲೇ ಹೊರ ಮಲ್ಕೊಳ್ತೀವಿ. ಅದ್ರ ಸ್ವಲ್ಪ ಚಳಿನೂ ಜಾಸ್ತಿ ಇದೆ ಇಲ್ಲಿ. ಸಾಧ್ಯ ಆದ್ರೆ ಅಲ್ಲಿ ಮಲ್ಕೊಳ್ತೀವಿ, ಇಲ್ಲಾಂದ್ರೆ ಇಲ್ಲಿ ಮಲ್ಕೊಳ್ತೀವಿ. ಎಲ್ಲ ಫುಲ್ ಅವರೇ ಇದ್ದಾರೆ ಇಲ್ಲಿ. ನಾವು ಅಡ್ವಾನ್ಸ್ ಬಂದಾರ ಅವ್ರು, ಬೆಳಗ್ಗೆ ಹೋದ್ರ ಅಂತೇಳಿ. ಆ ಕಡೆ ಎಲ್ಲ ಮಲ್ಕೊಂಡಿದ್ದಾರೆ. ಆ ಕಡೆ ನೋಡ್ತಾ ಇದಾರಲ್ಲ, ಆ ಕಡೆನೂ ಮಲ್ಕೊಂಡಿದ್ದಾರೆ.
ಸುಮ್ಮನೆ ಅಲ್ಲಿ ಅಲ್ಲಿ ಹೋಗಿ ಯಾಕೆ ರೂಮ್ ಮಾಡೋದು, ಇಲ್ಲಿ ಆರಾಮ್ ಇಲ್ಲಿ ಸೇಫ್ನೇ ಇರುತ್ತೆ, ರೈಲ್ವೆ ಸ್ಟೇಷನ್ ಅಲ್ಲಿ ಸೇಫ್ನೇ ಇರುತ್ತಲ್ಲ, ಅದಕ್ಕೆ ಅವ್ರು ಇಲ್ಲೇ ಮಲ್ಕೊಂಡಿದ್ದಾರೆ, ನಾವು ಇಲ್ಲೇ ಮಲ್ಕೊಂಡಿದ್ದೀವಿ. ಆದರೆ ಹೋದ ವರ್ಷ ಅಷ್ಟು ಜನ ಇಲ್ಲ. ಬೆಳಗ್ಗೆ 4:30 ಒಂದು 5 ಗಂಟೆ, ಇನ್ನೊಂದು 4-5 ತಾಸು ಇದೆ ನಮ್ಮ ಮಲ್ಕೊಳಕ್ಕೆ ಜಾಗ ಆ ಟೈಮು. ಅಷ್ಟರೊಳಗೆ ನಾವು ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗ್ತೀವಿ. ಸಾಧ್ಯ ಆದರೆ ಅಲ್ಲಿ ವಿಡಿಯೋ ಹಾಕ್ತೀನಿ. ಇಲ್ಲೇ ಅಲ್ಲಿ ಒಂದು ಭಾಳ ಜನ ಇರ್ತಾರೆ, ಅಲ್ಲಿ ಹೋಗಿ ವಿಡಿಯೋ ಹಾಕ್ತೀನಿ. ಒಳಗೆ ಹೋಗಿ ವಿಡಿಯೋ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾರೆ, ಟ್ರೈ ಮಾಡ್ತೀನಿ.
ಮಾಡು.
ಅದೇ ಬೈತಾ ನಾವು ಇಲ್ಲಿ ಎಲ್ಲರ ಮಲ್ಕೊಂಬಿಡ ಬರ್ರಿಯಪ್ಪ, ಬಿಡ್ತಾರಿಲ್ಲ ಎಲ್ಲಿ ಮಲ್ಕೊಳಕ್ಕೆ. ಅದೇ ಇಲ್ಲೇ ಇಲ್ಲೇ ಹೊರ ಮಲ್ಕೊಂಬಿಡ ಬರ್ರಿ, ಆರಾಮ ನಡೀತದ.
ಹಲೋ.
ನಮ್ ಸಿದ್ಧ ಏನೋ ನೋಡಿದಂತ ನಗಾಗದ್ ಬಿಟ್ಟ ಫುಲ್.
ಅಲ್ಲೂರು.
ಏನ್ ನೋಡಿದೆ ಸಿದ್ಧ? ಎಲ್ಲಿ ಸಿದ್ಧ ಏನೋ ನೋಡಿದಾನು ಫುಲ್ ನಗಾಗದ್ ಬಿಟ್ಟಾನ. ನಾವು ಇಲ್ಲಿ ಎಲ್ಲರೂ ಮಲ್ಕೋತೀವಿ, ಜಾಗ ಚೆನ್ನಾಗಿದೆ, ಏನ್ ಸೇಫ್ ಇದೆ, ಎಲ್ಲ ಕಡೆ ಕ್ಯಾಮ್ರಾ ಇದಾವೆ, ಆರಾಮ್ ಇಲ್ಲೇ ಮಲ್ಕೊಂಡು ಇಲ್ಲಿ ರೆಡಿ ಆಗುತ್ತೆ. ಅಲ್ಲಿ ವೇಟಿಂಗ್ ಹಾಲ್ ಒಳಗ ಫುಲ್ ಅಲ್ಲಿ ತುಂಬಿಟ್ಟಿದ್ದಾರೆ ಜನ, ಅದಕ್ಕೆ ಇಲ್ಲೇ ಮಲ್ಕೊಳ್ತೀವಿ. ಇಲ್ಲಿ ಎಲ್ಲ ಫುಲ್ ತುಂಬಿದ್ದಾರೆ, ಅದಕ್ಕೆ ನೋಡ್ತಾ ಇದ್ರಲ್ಲ ನೋಡ್ರಿ, ನಿಮ್ಗೆಲ್ಲ ಅನುಕೂಲ ಇದೆ. ಈ ಕಡೆ ಚಾರ್ಜರ್ ಬೋರ್ಡ್ನು ಇದೆ, ಅವು ಏನು ಸುಟ್ಟಂಗ ಆಗಿದಾವು, ಚಾಲೋದಾವ ಇಲ್ಲ ಯಾರಿಗೂ ಸಿದ್ದಾವು. ಇಲ್ಲೇ ಮಲ್ಕೊಂಡ್ಬಿಡ್ತೀವಿ ನಾವು ಇವತ್ತು, ನಮ್ಮ ಜಾಗ ಇದೆ ಸಿಕ್ತು. ಸಿದ್ಧ ಎದುರಿಗೆ ಬರತ್ತೇನೋ ನಾಳೆ? ಹಾಂ, ಫುಲ್ ಎದುರಿಗೆ ಬರತ್ತೆ?
ಅಲ್ಲ.
ಅದಕ್ಕೆ ಹೆದರೋದು ಬಿಡು, ನಿನ್ನಂಗೆ ಯಾರು ಹೊಡ್ತಾರ ಅದ್ರೊಳಗೆ? ಹಿಂಗೆ ನಮ್ಗೆ ನಾವು ಸಮಾಧಾನ ಮಾಡ್ಕೊಳ್ಳೋದ್ರಿ ಮತ್ತೆ, ಇಲ್ಲಾಂದ್ರೆ ಹೆದರಿಕೆ ಬಂದ್ಬಿಡುತ್ತೆ, ಹೌದಿಲ್ಲ? ನಾನು ಹೊಡಿತೀನಿ ಹಂಗಂದ್ರೆ ಅಲ್ಲಿ ಫಿಕ್ಸ.
ಫಸ್ಟ್ ನಾನು ಇರ್ತಾನೆ.
ಫಸ್ಟ್ ನಾನೇ ಇರ್ತಿ, ನೀನೇ ಇರ್ತಿ, ಒಂದು ನಾನು ನೀನೇ ಇರ್ತಂತ, ನಾನು ಇಬ್ಬರಲ್ಲೇ ಓಡುವಂತ ಸೇರಿ. ನಿದ್ದೆ ಒಂದು ಹತ್ತಿ ಸಾಕಿಲ್ಲ, ನೆನೆಸ್ಕೊಂಡ್ರೆ ಹೆದರಿಕೆ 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 ಆಗತ್ತೆ ಫುಲ್. 1 ಗಂಟೆ ಆಯ್ತು, ಬರೋಬ್ಬರ 1 ಗಂಟೆ ಆಯ್ತು ಈಗ. ಬೆಳಗ್ಗೆ ಎಷ್ಟೊಂದು 5 ಗಂಟೆಗೆ ಹೇಳೋಣ. ಫುಲ್ ಮುಳಿಗಳು ಮಲ್ಕೊಂಬಿಟ್ಟ, ಗೊರಕೆ ಹೊಡ್ಯಾಕತ್ತಾರ, ಹಂಗೇನು ಮಲ್ಕೊಂಡಿಲ್ಲ, ಫುಲ್ ಗೊರಕೆ ಹೊಡ್ಯಾಕತ್ತಾರ. ಅನ್ನಾರೊಬ್ರು ಮೊಬೈಲ್ ಯೂಸ್ ಮಾಡತ್ತಾರ, ನಾವು ಮಲ್ಕೊಂಡ್ಬಿಡ್ತೇವೆ. ಬಾಳೆಹಣ್ಣ ಅದಕ್ಕೆ ತಿಂದು ಕಲಿ ಅಣ್ಣ, ಇದು ಬಾಳೆಹಣ್ಣು ತಿಂತಿದ್ದೆ, ಬಾಳೆಹಣ್ಣು ತಿನ್ಬೇಕು ಬರ್ರಿ.
ನಮ್ಗೆಲ್ಲ ಸಂತೆ ಸಂತೆ.
ಅಯ್ಯೋ ವಿಡಿಯೋ ಆನ್ ಐತಿ ಅಪ್ಪ, ಯಾರು ನೋಡಿ ಇಲ್ಲಿ ಬಾಬಾ ಆರಾಮ್ ಕುಂತ್ ಬಿಡಿ ಬಾ ಹೇಳ್ತೀನಿ.
ಇಲ್ಲಿ ಬಂದ್ರೆ ಅಟ ಇಲ್ಲಿ ಬರ್ರಿ ಹೇಳ್ರು.
ಟೇಸ್ಟ್ ಅದಾವ.
ನಿಮ್ಮ ಕ್ಲಿಯರ್ ಸರ್. ಇಲ್ಲ ಇಲ್ಲ ಬಿಡ, ಇದ್ರಾಗ ಹೊಳಿಡ ಹೋಗಿಬಿಡ ಎಲ್ಲ ಕುಡಿ. ಮಸ್ತ್ ಎನರ್ಜಿ ಇದೆ, ಮಸ್ತ್ ಎನರ್ಜಿ ಇರುತ್ತೆ. ಡೈಜೆಷನ್ ಕರೆಕ್ಟ್ ಆಗತ್ತೆ ಅದಕ್ಕೆ. ಸಖತ್ ನಿದ್ದೆ ಬಂದಿದೆ ಮಾರ, ಆರಾಮ್ ಮಲ್ಕೊಂಡ್ಬಿಡ್ತೇನೆ. ಟ್ರೈನ್ ಒಳಗೂ ಅಲ್ಲಿ ಇಲ್ಲಿ ಓಡಾಡ್ಬಿಟ್ಟಿವಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಂತೇಳಿ. ಈಗ ಹೊತ್ಕೊಳ್ದು ಮಲ್ಕೊಳ್ಳೋದು ಅಷ್ಟೇ. ಬೆಳಿಗ್ಗೆ ಸಿಗುವ ಮತ್ತೆ ನಾವೆಲ್ಲರೂ. ಸಿಕ್ಕಾಪಟ್ಟೆ ರಶ್ ಆಗತ್ತೆ ಬೆಳಗ್ಗೆ ಇಲ್ಲಿಂದ ಹೋಗ್ಬೇಕಾದ್ರೆ. ಆಟೋಕ್ಕೆ ಹೋಗ್ಬಿಟ್ರೆ ಅಲ್ಲ ಬೆಳಿಗ್ಗೆ ಇಲ್ಲಿಂದ, ಹೌದಿಲ್ಲ ಸಿದ್ಧ? ಆಟೋಕ್ಕೆ ಹೋಗ್ಬಿಟ್ರೆ ಅಲ್ಲ ಬೆಳಿಗ್ಗೆ ಇಲ್ಲಿಂದ. ಮಲ್ಕೋತೀರಿ. ಎಲ್ರಿಗೂ bye bye, good night. Okay, ಬೆಳಕಾತ್ರಿ ಈಗ 4:20 ಆಯ್ತು ಟೈಮು. ನಾವು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಇಲ್ಲ ಆಟೋ ಸಿಕ್ಕರೆ ಆಟೋಕ್ಕೆ ಹೋಗ್ಬೇಕು. ಈಗ ಎದ್ದು ರೆಡಿ ಆಗ್ತೀವಿ ನಾವು. ಹಾಸಿಗೆ ಒಂದು ತೆಗೆದು ಹೋಗೋಣ ಸಿದ್ಧ, ಬೇಡ ಲಗುನ ಕುಂತಿಯಲ್ಲ ಸುಮ್ಮನೆ ಮತ್ತೆ. ಸರಿ, ಎದ್ದು ರೆಡಿ ಒಂದು ಪಟ್ನ. ಓಕೆ, ಬಾಯ್ ಬಾಯ್. ಮುಂದೋಗಿ ಕಂಟಿನ್ಯೂ ಮಾಡ್ತೇನೆ ವಿಡಿಯೋ. ಅಲ್ಲಿ ಗ್ರೌಂಡ್ ಒಳಗೆ ಮಾಡೋಕ್ಕಾಗತ್ತೆ ಗೊತ್ತಿಲ್ಲ, ಸೊ ಟ್ರೈ ಮಾಡ್ತೀನಿ. ನೋಡ್ರಿ, ಇಲ್ಲಿ ನಾನೇನು ಅನ್ಕೊಂಡಿದ್ದೆ, ಪ್ರತಿ ವರ್ಷದಂಗೆ ಫುಲ್ಲು ಜನ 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 ಇರ್ತ ಅನ್ಕೊಂಡಿದ್ದೆ. 2 ಕಿಲೋಮೀಟ್ರ್ ಆಯ್ತು ನಾ ಬರಾಕತ್ತ, 5-6 ಜನ ಅಷ್ಟೇ ಕಂಡಿದ್ದಾರೆ. ಅದನ್ನ ಬಿಟ್ಟು ಯಾರೂ ಕಂಡಿಲ್ಲ. ನಾವು ಒಂದು 3 ಜನ ಹೊಂಟೀವಿ, ನಮ್ಮನ್ನು ಬಿಟ್ಟು ಯಾರೂ ಹೊಂಟಿಲ್ಲ ಇಲ್ಲಿ. ಇನ್ನು ಆಲ್ರೆಡಿ ಎಲ್ಲರೂ ಕುಂತಾರೋ ಅಥವಾ ಇನ್ನೂ ಯಾರೂ ಬರತ್ತಿಲ್ಲ, ಒಂದು ಗೊತ್ತಾಯ್ತಿಲ್ಲ. ಇಲ್ಲಿಂದ 400 ಮೀಟ್ರ್ ಇದೆ ನೋಡ್ರಿ, ರಾಷ್ಟ್ರೀಯ ಮಿಲಿಟ್ರಿ ಸ್ಕೂಲ್.
ಲೈವ್ ಬರಕ್ ತೋರಿಸುತ್ತದೆ.
ಸೊ ನಾವು ವಾಪಸ್ ಹೊಂಟಿದ್ವಿ, ರೋಡ್ ತಪ್ಪಿ ಇಲ್ಲಿ ಒಬ್ರು ರನ್ನರ್ ಬಂದು ನಮಗೆ ಡ್ರಾಪ್ ಮಾಡತ್ತಾರ. ಅವರು ಅಲ್ಲೇ ಹೊಂಟಿದ್ರಂತ. ಸೊ ಡ್ರಾಪ್ ಮಾಡತ್ತಾರ, ನಾವು ಅಲ್ಲಿಗೆ ಹೋಗ್ಬೇಕೀಗ.
ಜಲ್ದಿ ಹಾಕಪ್ಪ.
ಅಣ್ಣಾರು ನಮ್ಮ ಕಾರ್ಗಡೆಗೆ ತಂದುಬಿಟ್ರು, 1.5 ಕಿಲೋಮೀಟ್ರ್. ಸೊ ಇಲ್ಲಿ ಎಂಟ್ರೆನ್ಸ್ ಗೇಟ್ ಇದೆ ಅಂತ, ಎಂಟ್ರೆನ್ಸ್ ಗೇಟ್ ಇದೆ, ಇಲ್ಲಿ ಹೋಗ್ಬೇಕು. ಭಯಾಕತ್ತಾರ ಫುಲ್ಲ. ಫೋನ್ ಇಲ್ಲಿಂದ ಬಂದ್ ಮಾಡ್ತಾನೆ ರೀ, ಭಯಾಕತ್ತಾರ. ಓಕೆ, ನಿಮ್ಮ ಹುಡುಗಗಳು ಕಾಣತ್ ಗೊತ್ತಿಲ್ಲ, ಅಲ್ಲಿ ಫುಲ್ಲು ಸ್ಪೀಡ್ ಓಡಾಡತ್ತಾರ ಹುಡುಗರು ಭಾರಿ. ಎಲ್ಲ ಕಡೆ ಫುಲ್ ಸೆಕ್ಯೂರಿಟಿ ಐತಿ ಇಲ್ಲಿ. ಅಲ್ಲಿ ಓಡಾಡ್ತಾರ ನೋಡಿದ್ರಿ, ನಿಮ್ಗೆ ಕಾಣತ್ತಾರ ಗೊತ್ತಿಲ್ಲ ವಿಡಿಯೋ ಒಳಗೆ. ಫುಲ್ ಒಂಥರ ಇರಿ ಓಡಾಡ್ದಂಗೆ ಓಡಾಡತ್ತಾರ, ಕಂಟಿನ್ಯೂಸ್ ಆಗಿ ಓಡಾಡತ್ತಾರ. ಮೊಬೈಲ್ ಸಿಕ್ಕ ಪ್ರಾಬ್ಲಮ್ ಆಗತ್ತ ನೋಡ್ರಿ. ಇಲ್ಲಿ ಲೆಫ್ಟ್ ಸೈಡಿಗೆ ಫುಲ್ ಲೈನ್ ಹಾಕಿದಾರ. ನಾವು ಈ ಕಡೆ ಹಿಂಗೆ ಸ್ಟ್ರೇಟ್ ಹೋಗಿ ಇನ್ನೂ 2 ಕಿಲೋಮೀಟರ್ ಹೋಗಿ ವಾಪಸ್ ಮತ್ತೆ ಇಲ್ಲೇ ಬರ್ಬೇಕು. ಇಲ್ಲಿ ಲೆಫ್ಟ್ ಸೈಡಿಗೆ ಬರ್ಬೇಕು. ಇಲ್ಲಿ ಭಾರಿ ಮಿಲಿಟ್ರಿ ನಿಂತಾರ, ಫೋನ್ ನೋಡ್ರಿ ಬೈತಾರ. ಓಕೆ ಸರಿ, ಇರ್ತೀನಿ. ನೋಡ್ರಿ ಫುಲ್ ಹಂಗೆ ಜನ ಕುಂತಾರ.
ನಾವು ಬಂದೆ ನೋಡ್ರಿ ಸಿದ್ಧಾ. ಡ್ರೋನ್ ಬಂದ್ ನೋಡ್ರಿ ವಿಡಿಯೋ ಮಾಡಕ್, ವಿಡಿಯೋ ಶೂಟ್ ಮಾಡಕ್ ಡ್ರೋನ್ ಬಂದ್ ಈ ಕಡೆಯಿಂದ ಆ ಕಡೆ ಎಲ್ಲಾರು ಮಾಡಕ್. ಒಂದೊಂದು ಬ್ಯಾಚ್ ಒಂದೊಂದು ಬ್ಯಾಚ್ ಕುಂದ್ರಸಾದಾರ ಈ ಕಡೆ. ಈ ಬ್ಯಾಚ್ ಆಗಿ ನೆಕ್ಸ್ಟ್ ಆ ಬ್ಯಾಚಿಗೆ ಹೋಗ್ಬೇಕು. ಇವಾಗ ಟೈಮ್ ಎಷ್ಟಾಯ್ತಪ್ಪ? 8:15 ಆಯ್ತು. ಇವಾಗ ಜಸ್ಟ್ ಹೊರಗೆ ಬಿಟ್ರು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಎಲ್ಲ ಆಯ್ತು. ಸದ್ಯಕ್ಕೆ ಮೊಬೈಲ್ ಚಾರ್ಜ್ ಇಲ್ಲ, ವಿಡಿಯೋ ಮಾಡೋಕ್ಕಾಗಲ್ಲ. ಈಗ ಅಷ್ಟೇ ಮಾಡ್ಕೊಂಡು ನಾಳೆ ರಿವ್ಯೂ ಮಾಡ್ತೀನಿ, ಯಾವ ರೀತಿ ಇತ್ತು, ಯಾವ ರೀತಿ ರ್ಯಾಲಿ ನಡೀತು, ಯಾವ ರೀತಿಯಾಗಿ ಪ್ರೊಸೆಸ್ ಇತ್ತು ಅಂತೇಳಿ ನಾಳೆ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಮೊಬೈಲಲ್ಲಿ 10% ಚಾರ್ಜ್ ಇದೆ, ಮುಂದೆ ಮಾಡೋಕ್ಕಾಗಲ್ಲ. ಅದಕ್ಕೆ ಈಗ ಸ್ವಿಚ್ ಆಫ್ ಆಗುತ್ತೆ ಮೊಬೈಲ್. ನಾವು ಯಾಕಂದ್ರೆ ನಂಗೆ ಕಾಲ್ ಮಾಡಬೇಕು ಮತ್ತೆ ಅಮೌಂಟ್ ಅದು ಎಲ್ಲ ಟ್ರಾನ್ಸಾಕ್ಷನ್ ಮಾಡಬೇಕು. ಸದ್ಯಕ್ಕೆ ಇಲ್ಲಿ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ನಿಮಗೆ ಫುಲ್ ರಿವ್ಯೂ ಆಗಿ ಹೇಳ್ತೀನಿ ಏನೇನಿದೆ ಅಂತೇಳಿ. TA Rally ಯಾವ ರೀತಿಯಾಗಿ ನಡೀತು ಸಂಪೂರ್ಣವಾಗಿ ಮಾಹಿತಿಯನ್ನು ಅಲ್ಲಿ ಕೊಡ್ತೀನಿ.